ಏ ಅಲ್ಲ ಕಣೆ ಲಕ್ಷ್ಮಿ, ಅಷ್ಟೊತ್ತಿಂದ ನಾವು ಹುಡುಗಿ ಜುಟ್ಟು ಹಂಗೆ ಹಿಡ್ಕೊಂಡು ಎಳೆಯಕತ್ತಿಯಲ್ಲ ಬಿಡೆ. ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ಎಂತ ಮನೆ ಆಗಿದ್ಯೆ?
ಏಯ್ ಮನೆಯಾಳಿ, ಮುಚ್ಕೊಂಡ್ ಕುತ್ಕೊಬೇಕು. ನನ್ ಪರವಾಗಿ ನಾನ್ ಮಾತ್ ಕಿತ್ತಾಡಕ್ ಬಂದಿ ಅಂದ್ರೆ ಸತ್ ಸರಿಯಾಗಿ ಒದ್ಬಿಡ್ತೀನಿ ನೋಡು. ಓಹೋ, ಮುಚ್ಕೊಂಡ್ ಕುತ್ಕೊಳೆ ಮುದಿಗೋಬೆ ಮುಂಡೆ. ನಿನ್ನಿಂದನೇ ನಿನ್ನಿಂದನೇ ಊರ್ ಮಂದಿ ಎಲ್ಲ ಹಾಳಾಗ್ತಿರೋದು. ನಿನ್ ಮಗ ಮಾಡ್ತಿರೋದ್ ನೋಡೋಗೆ ಬೇಲಿಯಿಂದ ಬೇಲಿ ಹೆಂಗ್ ಆಡ್ತಾವನೆ ಅಂತ ಗೊತ್ತಾಗುತ್ತೆ.
ಏ ಯಾವಳಿಗೆ ಮನೆ ಅಳಿ ಅಂತಿ, ಯಾವಳಿಗೆ ಮನೆ ಅಳಿ ಅಂತಿ ಬುಡೆ. ಅವ್ನ ಗಂಡ್ಸು ನೂರ್ ತಕ ಹೋಗ್ಬತ್ತಾನ ನಿನ್ಗೇನೆ? ನನ್ನ ಮಗನ ಬಗ್ಗೆ ಮಾತಾಡೋ ನಿನ್ಗೇನೆ ಐತಿ? ನಿನ್ನ ಹತ್ರ ಏನು ಇಲ್ಲಲ್ಲ, ಅದಕ್ಕೆ ಕಿಸ್ಕೊಂಡು ಮಾತಾಡ್ತಿ.
ನನ್ನ ಹತ್ರ ಇಲ್ದಂಗ ನಾನು ಯಾವ್ದು ಮಾತಾಡಲ್ವೇ ನಿನ್ ತರ ಅಲ್ಕಟ್ಲೌಡಿ. ಹಾ, ನನ್ನ ಮಗ್ಳುಗ ಮಾಡ್ಸಿರೋಳು ಯಾರು ಅನ್ನೋದು ನನ್ಗೂ ಗೊತ್ತೈತಿ. ಹಾ, ಅದಕ್ಕೆ ಯಾರ್ ಪರವಾಗಿ ಯಾರ್ ಪುಡಿ ಮಿಕ್ಸ್ ಮಾಡಿ ಹಾಕಿದ್ರು ಅನ್ನೋದು ಗೊತ್ತೈತಿ. ಯಾವ ಲೌಡಿ ಮುಂಡೆ ಈ ಊರಾಗ ಪುಡಿ ತರೋಳು ಅನ್ನೋದು ಗೊತ್ತೈತಿ. ನೀನ್ ಇಲ್ದರದೆಲ್ಲ ಮಾತಾಡ, ಮುಚ್ಕೊಂಡ್ ಕುತ್ಕೊಳೆ.
ಇದೇನಪ್ಪ ಈ ಲಕ್ಷ್ಮಿಗೆ ನಾನೇ ಮಾಡಿರೋದು, ನಾನೇ ಪುಡಿ ತಂದಾಕಿರೋದು ಅಂತ ಗೊತ್ತಾಗ್ಬಿಡ್ತಾ? ಅಯ್ಯೋ ಅಯ್ಯೋ, ಇದೇನಪ್ಪ ಮಾಡ್ತೀಗ?
ಏನೇ ಡಾಕ್ಟ್ರಮ್ಮ, ಶಾಕ್ ಆಯ್ತಾ? ಆಗಿರ್ಲೇಬೇಕು ಆಗಿರ್ಲೇಬೇಕಂತ ತಾನೇ ನಿಜಾಂಶ ಹೇಳಿದ್ದು. ಆದ್ಮೇಲೆ ನೋಡು ನಿನ್ ಮುಖ ಹೆಂಗ್ ಅಲ್ಸ್ಕೊಂಡೈತಿ. ಎಲ್ಲ ಹುಡಿ ಮುಂಡೆ ಮುದ್ಕಿಯಾಗಿ ಇಟ್ಕೊಂಡು ಮಂದಿ ಮನೆ ಹಾಳು ಮಾಡ್ತೀಯಲ್ಲ, ಥು, ನಿಂದು ಒಂದ್ ಜನ್ಮನ.
ಅಲ್ಲ ಕಣೆ, ನನ್ಗೆ ಯಾಕೆ ಶಾಕ್ ಆಗುತ್ತೆ? ನಾನೇನಂತ ಕೆಲಸ ಮಾಡಿದ್ರೆ ತಾನೇ ಶಾಕ್ ಆಗಕ್ಕ? ನೀನೇನು ಇಲ್ದ ಅದೆಲ್ಲ ಮಾತಾಡಬೇಡ. ಓ ಏನು ಫೋನಾಗ ಒಂದೆರಡು ಡೈಲಾಗ್ ನೋಡ್ಬಿಟ್ಟು ಕಲ್ತ್ಬಿಟ್ಟಿನಿ ಅಂತೇಳಿ ಮೀಟ್ರ್ ಕೊಡ್ತಾ ಆಟ ಆಡ್ಬೇಡ, ಮುಚ್ಕೊಂಡು ಕುಂದ್ರು.
ನಿನ್ನಂತ ಅರ್ಬೆರ್ಕೆಯವ್ರಲ್ಲ ಕಣೆ ನಾವು, ಬೆರ್ಕೆ ಮುಂಡೆರೆ ಈ ತರ ಮಾಡೋದು. ಮಂದಿ ಮನೆ ಹೆಣ್ಮಕ್ಳನ್ನ ಹೆಂಗ್ ಹಾಳ್ ಮಾಡೋದು ಬಿಡೋದು ಅಂತ ಹೇಳಿ ಕಾಯ್ತಿರ್ತಾರ. ನನ್ ಮಗ್ಳುಗ ಸಾವ್ಕಾರ ಮಗುಂಗ ತಂದಿಟ್ರ ಊರಲ್ಲೆಲ್ಲ ಮಾತಾಡ್ತಾರ, ನನ್ ಮಗಳಿಗೆ ಮದ್ವೆ ಆಗಲ್ಲ ಅಂತ ತಿಳ್ಕೊಂಡ್ ಮಾಡ್ದೆ ತಾನೇ ಇದನ್ನ. ಹಾ, ಆದ್ರೆ ನೋಡು ವಿಧಿ ಅನ್ನೋದು ಹೆಂಗೈತೆ ಅನ್ನೋದು. ನನ್ ಮಗಂಗೂ ನನ್ ಮಗಳಿಗೂ ಸಾವ್ಕಾರ ಮಗಂಗೂ ದೇವರೇ ಭಗವಂತನೇ ಫಿಕ್ಸ್ ಮಾಡ್ಬಿಟ್ಟಾನ ಆಗಿಗೆ. ಸಾವ್ಕಾರಪ್ಪ ನಿನ್ನ ಈಗ ತಿಳ್ಕೊಂಡಿರ್ಬೋದು ಇವ್ರಿಬ್ರಿಗೂ ತಂದಿಟ್ರ ಮಾಡಕ್ಕಿಲ್ಲ ಮದ್ವೆನಾ ಅಂತೇಳಿ. ಸಾವ್ಕಾರಪ್ಪ ಈಗಲ್ಲ ಕಣೆ, ಒಂದ್ ವರ್ಷದಿಂದ ನನ್ ಮಗಳನ್ ಕೇಳಿದ, ಆದ್ರೆ ನಾನೇ ಮಾಡ್ಕೊಡಲ್ಲ ಅಂತ ಹೇಳಿದೆ. ಇದೇನ್ ಮಾತಾಡ್ತಿ, ಮುಚ್ಕೊಂಡ್ ಕುಂದ್ರ.
ಹ್ಞೂ, ಈ ಊರಾಗ ನಾನು ಒಬ್ಳೆ ವೇಸಿರೋದು ಅಂತೇಳಿ ಮಂದಿಗೆಲ್ಲ ಒಪ್ಪಿಸ್ಕೊಂಡ್ ಮಂದಿಯಲ್ಲ, ಅದಕ್ಕೆ ಮಾಡ್ಕೊಡು ಅಂತ ಕೇಳ್ತಾರೆ. ಇಲ್ಲಾಂದ್ರೆ ಯಾರೇ ಕೇಳ್ತಾರೆ? ನಿನ್ನಂತಲ್ಲ ಹೊಡಿ ಮುಂಡೆಯ? ಹಾಂ, ನಿನ್ನಂತೇಳು. ಅಯ್ಯೋ ಅಯ್ಯೋ ಅಯ್ಯೋ, ಜಯಮ್ಮನ್ ಗಂಡನ್ ಕೇಳಿದ್ರು ನಿನ್ಗ. ಹಾಂ, ನೇಹ ಮಾಡ್ಕೊಂತೀನಿ ಅಂತೇಳಿ ನೀನು ಆಸೆ ಆಗಿದ್ದೆ. ಯಾವಾಗ ನಾನು ಒಪ್ಪಕ್ಕಿಲ್ಲ ಅಂತ ಅವನು ರೆಡ್ಡಿ ಬಿಟ್ನೋ ಆವಾಗ ಚೂರು ಚಿಕ್ಕನ್ನ ಒಲ್ಸ್ಕೊಂಡು ಲವ್ ಮಾಡ್ಕೊಂಡು ಮದುವೆ ಆದೆ. ನಿಂದು ಒಂದು ಜನ್ಮ ಹತ್ತು.
ಹ್ಞೂ ಕಣೆ, ಲವ್ ಮಾಡೇ ಮದ್ವೆ ಅದೇ ಚೂರು ಚಿಕ್ಕುನ, ಆದ್ರೆ ಬೇಸ್ ಬಾಳ್ಕೊಂಡ್ ಹೋಯ್ತಿಲ್ವಾ? ನಿಂತರ ಮನೆ ಹಾಳ್ ಮುಂಡೆ ನಾನು ಗಂಡನ್ನ ಸಾಯಿಸ್ಬಿಟ್ಟು ಡಾಕ್ಟರ್ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿ ಗಂಡನ್ ಸಾಯಿಸಿ ಗೌರ್ಮೆಂಟ್ ಕೆಲಸ ನೀನ್ ತಕೊಂಡ್ ಲೌಡಿ ಮುಂಡೆ ನಂದೇನ್ ಮಾತಾಡ್ತಿ, ಮುಚ್ಕೊಂಡ್ ಕುಂದ್ರೆ.
ಯವ್ವ ಯವ್ವ ಯವ್ವ, ನಾನು ಯಾವಾಗಲೇ ನನ್ನ ಗಂಡನ್ ಸಹಿಸ್ತಿ ಇಲ್ದರದಲ್ಲೇ ಒಪ್ಪಕ ಬತ್ತಿಯಲ್ಲೇ? ಅಯ್ಯೋ ಲೌಡಿ ಮುಂಡೆ ನೀನು.
ಅತ್ತ ಮತ್ತೇನೆ ಮಾತಾಡೋದು, ಇಡೀ ಊರ ಮಾತಾಡ್ದೈತೆ ಕಣೆ. ಅರ್ಚನಮ್ಮ ವೇಸಿಲ್ಲ, ಅವಳ ಗಂಡನ್ನ ಸಾಯಿಸ್ಬಿಟ್ಟು ಗೌರ್ಮೆಂಟ್ ಕೆಲಸನ ಹಾಕಿ ತಕಂದ್ಲು ಅಂತೇಳಿ ಇಡೀ ಊರ ಮಂದಿನ ಕೇಳ ಕೇಳೋಗೆ ಈ ಜಯಮ್ಮ ಇಲ್ಲಿ ಕುಂತಾಳಲ್ಲ ನಾಟಕ್ ಬಡಗಿ. ಇಷ್ಟು ದಿನ ಲಕ್ಷ್ಮಿ ನೀನ್ ಮಾಡಿದ್ ಮಾಡ್ಕೊಡು ಮಾಡ್ಕೊಡು ಅಂತಿದ್ಲು, ಇವತ್ತು ನಿನ್ನೆ ಎಲ್ಲ ತಿನ್ನಕ್ ಬಂದವಳಲ್ಲ, ಅವಳು ಕೇಳ್ಬೇಕಾರ ಅವಳು ಮಾತಾಡೋಳು.
ಅಯ್ಯೋ ಅಯ್ಯೋ, ಬಿಡೆ ಬಿಡೆ, ಯಾರು ಹೆಂಗಾರು ಮಾತಾಡ್ಕೊಳ್ಳಿ ಬಿಡೆ. ನೀನ್ ಯಾಕೆ ನನ್ ಜುಟ್ಟು ಹಿಡ್ಕೊಂಡು ಎಳಿತಿದ್ಯಾ ಬಿಡೆ? ಅಲ್ಲ ಕಣೆ, ನಿಮ್ಮಿಬ್ರು ಜಗಳದಾಗ ನನ್ನ ಯಾಕೆ ಮತ್ತೆ ಕೇಳ್ತೀಯಾ? ನಾನು ಯಾವಾಗಲೇ ಅಂತೀನಿ, ನಾನು ಯಾವಾಗ ಅಂದಿನಿ ಲಕ್ಷ್ಮಿ? ಇಲ್ದರದೆಲ್ಲ ಮಾತಾಡ ಕಣೆ ನೀನು.
ಅಂದಿರತ್ಕ ಹೇಳ್ತಿರೋದು, ಮಾತಾಡ್ಬೇಡ, ಮುಚ್ಕೊಂಡ್ ಕುತ್ಕೊಂಡ್ಬಿಡು ಲೌಡಿ ಮುಂಡೆ ನೀನು. ಹಾ, ಎಷ್ಟು ಸಹಾಯ ಮಾಡೀನಿ ನಿನ್ಗ, ಎಷ್ಟಮ್ಮಿ ಮಾಡೀನಿ? ಹಾ, ಗಂಡನ್ ಬಿಟ್ಟು ಹೋದವಳು ನೀನು, ಅಂತವಳನ್ನ ಕರ್ಕೊಂಬಂದು ಹೊಟ್ಟಿ ಒಳಕ ಕುಂದ್ರುಸಿ ಮಾಡ್ಸಿದ್ರ ನಿನ್ನ ಅದೇನೋ ಅಂತಾರಲ್ಲ, ನಾಯಿನ ತಕೊಂಡೋಗಿ ಸಿಂಹಾಸನದ ಮೇಲೆ ಕೂರ್ಸಿದ್ರು ಹುಚ್ಚ ಉಯ್ದು ಬಿಡೋದಿಲ್ಲ ಅಂತ ಕಾಲೆತ್ಕೊಂಡು ಅಂತ ಲೌಡಿ ಮುಂಡೆ ನೀನು. ನಿನ್ಗೇನಾರು ಇನ್ನೊಂದ್ ಸಹಾಯ ಮಾಡ್ತೀನಿ ಅಂತೇಳಿ ಬಂದೇ ಬರ್ತಿ ಕಮ್ಮಿ ಬರ್ತಿ, ಬರ್ದಂಗೆಲ್ಲ ಐತಿ. ಲಕ್ಷ್ಮಿ ಒಂಚೂರು ಮಾಡ್ಕೊಡು ಸಹಾಯನ ಅಂತೇಳಿ ಅವಾಗ ತೋರಿಸ್ತೀನಿ ನಾನು. ಅಲ್ಕಟ್ ಲೌಡಿ.
ಹೌದೌದು ಕಣ, ನನ್ನ ಮಗಳನ್ನ ಮದುವೆ ಮಾಡ್ಬೇಕು ಅಂತ ಒಂದಿನ ಹೇಳ್ಕಂದಿನಿ. ಆ ಸಾವುಕಾರ ಮಗಂಗ ನನ್ನ ಮಗಳನ್ನ ಮದುವೆ ಮಾಡಿದ್ರೆ ಬೇಸಿರುತ್ತೆ ಕಣ ಲಕ್ಷ್ಮಿ ಅಂತ. ಅದಕ್ಕ ಹ್ಞೂ ಕಣಕ್ಕ, ಹೆಂಗ ಋಣ ಇದ್ದಂಗೆ ಆಗುತ್ತೆ ಬುಡಕ ಅಂತ ಹೇಳ್ದವಳು. ಇವತ್ತು ನೋಡ್ದ ನಿನ್ನ ಮಗಳನ್ನ ತಕಡ ಕೂರ್ಸಿರುದ, ಆ ಬಟ್ಟೆ ಬಿಚ್ಚಿ ಅವನ ಹತ್ರ ಮಲಗಿಸಿರುದ. ಥು, ನಿಂದು ಒಂದ್ ಜನ್ಮನ.
ಜಯಮ್ಮಕ್ಕ, ಇವಳ ಜುಟ್ಟು ಹಿಡಿದು ನಿನ್ ಜುಟ್ಟು ಹಿಡ್ಕೊಂಡು ಬರ್ಸ್ಬೇಕಾಗುತ್ತ ನೋಡು. ಬಾರ್ಗಿತ್ತಿ ಅಂತೇಳಿ ಬೇಸ್ ಮಾತಾಡ್ಕೊಂಡು ಸುಮ್ನೆ ನೀನ್ ನೀನ್ ಇಲ್ದರದೆಲ್ಲ ಮಾತಾಡಕತ್ತೀಯ. ನಾನು ಬೇಸು ಅಕ್ಕ ತಂಗಿ ಅಂತೇಳಿ ಮರ್ಯಾದೆ ಕೊಟ್ಟು ಮಾತಾಡ್ತೀನಿ. ನನ್ ನಿನ್ ಮಗಳು ಹೆಚ್ಚಲ್ಲ, ನನ್ ಮಗಳು ಹೆಚ್ಚಲ್ಲ. ಸಾವುಕಾರಪ್ಪಂಗ ನಾನು ಆವತ್ತು ಹೇಳಿದಿ, ಬೇಕಾದ್ರೆ ಹೋಗ್ ಕೇಳು ಸಾವುಕಾರಪ್ಪನ. ನನ್ ಮಗಳು ಬೇಡ ಕಣ್ ಸಾವುಕಾರ, ಆ ಲಕ್ಷ್ಮಿ ಜಯಮ್ಮಕ್ಕ ಮಗಳು ಇಷ್ಟಪಡಕತ್ತಾಳಂತ ಮಾಡ್ಕೊಂಡ್ಬಿಡ್ರಿ ಅಂತ ಹೇಳಿ. ನೀನ್ ಇಲ್ದರದೆಲ್ಲ ಮಾತಾಡಕ್ ಹೋಗ್ಬೇಡ ನಂಗ. ಸಾವುಕಾರ ಹತ್ರ ಮಾತಾಡ್ ಮಾತಾಡು ನೀನು. ಯಾವ ಲೌಡಿ ಮುಂಡರೋ ಈ ತರ ಮಾಡೋರ? ನನ್ಗೂ ಇಷ್ಟಿದ್ದಿಲ್ಲ ಸಾವುಕಾರ ಮಾಡ್ಬೇಕು ಈಗ್ಲಿ ಅಂತೇಳಿ. ನಾನು ಮುಂದಕ್ಕೆ ಯಾವಾಗ್ಲಾರ್ವ ಕೇಳ್ದಾಗ ಬಿಟ್ಟಾಗ ನಿನ್ ಮಗಳಿಗೆ ಮಾಡ್ಬೇಕು ಅಂತಿದ್ದದ್ದು ನಾನು. ಇಂಥವೆಲ್ಲ ಮಾತಾಡ್ಬೇಡ ನಂಗ.
ಹೌದು ಕಣೆ, ಎಲ್ಲಾರ್ದು ತಪ್ಪಂದಾಗ ಹೆಂಗ್ ಮಾತಾಡ್ತೀನಿ ನೋಡು. ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ಮಾತಾಡೋದು ಮ- ಲಕ್ಷ್ಮಿ ಲಕ್ಷ್ಮಿ ಮಳ್ಳಿ ಮಳ್ಳಿ ಪಂಚಕಾಲ ಎಷ್ಟು ಅಂದ್ರ ಮೂರು ಮತ್ತೊಂದು ಅಂತಿದಂತ ಅಂತ ಲೌಡಿ ಕಣೆ ನೀನು.
ಏ ಅರ್ಚನಮ್ಮ, ಇದು ಎರಡ್ ನಿಮಿಷ ಮಾತಾಡೆ, ನೀನು ಮಾತಾಡು, ನಿನ್ ದರ್ಪ ನಾನು ಹೇಳ್ತೀನಿ.
ಅಯ್ಯೋ ಬಿಡೆ ನಮ್ಮವ್ವ ತಾಯಿ, ಇನ್ನೊಂದ್ಕಿತ ಅನ್ನಕ್ಕಿಲ್ಲ ಬಿಡೆ. ನಿನ್ ಮಕ್ಳು ಸಿಂತಕ್ಕೂ ಬರಕ್ಕಿಲ್ಲ, ಯಾರು ಸಿಂತಕ್ಕೂ ಬರಕ್ಕಿಲ್ಲ ಬಿಡೆ ಲಕ್ಷ್ಮಿ, ಜುಟ್ ನೋಯ್ತೈತೆ ಬಿಡೆ. ಅಯ್ಯೋ ಲಕ್ಷ್ಮಕ್ಕ, ಈ ಅರ್ಚನ ಮುಂದೆ ಮಾತು ಕಟ್ಕೊಂಡು ಮಾತಾಡಿದ್ಕ ತಪ್ಪಾಯ್ತು ಬಿಟ್ಬಿಡೆ. ಇನ್ನೊಂದ್ಕಿತ ಯಾವ ಸಮಸ್ಯೆಕ್ಕೂ ಹೋಗೋಕಿಲ್ಲ. ಅಯ್ಯೋ ನನ್ ಜುಟ್ ನೋಯ್ತೈತಪ್ಪ.
ಅಲ್ಲ ಕಣೆ, ಏನೇ ಏನೇ ಮಾಡೀನಿ, ಏನೇ ಏನೇ ಮಾಡಿ ನಿನ್ಗೆ ನಿನ್ ಅಣ್ಣನ್ ಬಿಟ್ಟು ಮಿಂಡನ್ ಮಡಿಕೊಂಡಾಗ್ಲೂ ನಾನು ನಿಂಗೆ ಸಪೋರ್ಟ್ ಮಾಡೀನಿ. ಬಿಡು, ಅವನಿಗೆ ಮಕ್ಳಾಗಿಲ್ಲ ಬಿಡು, ಇವನ್ಗಾರು ಮಕ್ಳಾಯ್ತವ ಅಂತೇಳಿ ಒಂದ್ ಮೊಡ್ ಗಂಡು ಹುಡುಗ ಆದಾಗ ನಾನು ಎಷ್ಟು ಖುಷಿ ಪಟ್ಟೀನಿ, ಎಷ್ಟು ಖುಷಿ ಪಟ್ಟೀನಿ. ಇಲ್ದರದೆಲ್ಲ ಮಾತಾಡ್ತೀಯಲ್ಲ ಹುಡಿ ಮುಂಡೆ ನೀನು. ಹಾ, ಎಲ್ಲಾರ್ಗು ಹೆಲ್ಪ್ ಮಾಡ್ಕೊಂಬಂದ್ರ ನನ್ನನ್ನ ಯಾಕೆ ಮಾಡ್ತೀನಿ? ನನ್ನ ನನ್ನ ಮಗಳನ್ನುವೆ. ನನ್ನ ಮಗಳ ಬಗ್ಗೆ ಗೊತ್ತಿಲ್ವೇ ನಿನ್ಗೆ? ಗೊತ್ತಿಲ್ಲ ನೀನ್ ಪಕ್ಕ ಎದಕ್ ಮಾತಾಡ್ತಿ?
ಅಯ್ಯೋ ಲಕ್ಷ್ಮಕ್ಕ, ಏನೋ ಮಾತಾಡುವಾಗ ಮಾತು ಬಂದ್ಬಿಡ್ತು ಬುಡೆ, ಎದಕ್ಕೆ ಹೋಯ್ತಿ ಬುಡೆ.
ಅಲ್ಲ ಕಣೆ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನಂಗ. ಹಾ, ಬೇಸ ಹೇಳಕತ್ತಾನೆ ಕೇಳು. ಮಂದಿನ ಎಷ್ಟು ಒಳ್ಳೆಯವ್ರು ಅನ್ಕಂತೀಯ ಅಷ್ಟೇ ಒಳ್ಳೆಯವರಾಗಿರ್ತಾರ. ಇಂಥ ಲೌಡಿನ ಸಹವಾಸ ಮಾಡ್ಬಿಟ್ರ ನಿನ್ ಗಂಡಂಗು ನಿನ್ಗೂ ತಂದಿಟ್ಟು ಸಾಮಾಸಿ ಮಾಡ್ಬಿಡ್ತಾರ. ಹೆಂಗೋ ಕಣ್ಣು ಬಿಟ್ಟು ಇನ್ನೊಬ್ಬನ ಜೊತೆ ಸಂಸಾರ ಮಾಡ್ಕೊಂಡ್ ಬೇಸಿದಿ, ಅವನ್ಗೂ ನಿನ್ಗೂ ತಂದಿಟ್ಬಿಡ್ತಾರ ನೋಡು.
ಹಾ, ಮಳ್ಳಿ ಮಳ್ಳಿ ಎಲ್ಲಾರನ್ನೂ ವಹಿಸ್ಕೊಂಡ್ಬಿಡ್ತಾಳ. ಹ್ಞೂ ಕಣೆ, ಅದೇನೋ ನಮ್ಮ ತೋರಿಸ್ತೀನಿ ಅಂದವಳು ನನ್ನ ಮಗಂದು, ಅದೇನು ಇಲ್ದಾರ ತೋರಿಸ್ತೀನಿ ಅಂದವಳು. ಅದೇನು ಕಿತ್ತ ದಬಾಕ್ತಾಳ ನೋಡು ಮೈರು. ನನ್ನ ಮಗಂದು ಇವಳ ಹತ್ರ ಏನೈತಿ ತೋರಿಸ್ಲಿ.
ಬಾರೆ ಇನ್ ಪಕ್ಕ ಇತ್ತ ಕುತ್ಕೊಳ್ಳ ನೀನುವೆ, ನೀನು ನೋಡುವೆ ವಿಡಿಯೋನ ಕುಂತ್ಕೊಳ್ಳ.
ಅರೇ ಬಾ, ನನ್ನ ಮಗಂದು ಏನೂ ಇಲ್ಲ, ತೋರ್ಸೋದೇನೈತಿ ಬಾ. ಸರಿ ಕಣಕ್ಕ, ಕುತ್ಕೋತೀನಿ.
ನೋಡೆ ನೋಡೆ, ಏ ಅರ್ಚನಮ್ಮ, ನಿನ್ ಮಗನ್ ಬಗ್ಗೆ ಬಂಡವಾಳ ತೋರಿಸ್ತೀನಿ ನೋಡು, ನೇಹುನ್ ಜೊತೆ ಹೆಂಗ್ ಚಕ್ಕಂದ ಆಡಕತ್ತಾನ ಅಂತೇಳಿ. ಇವತ್ತ ಕಣೆ, ಇವತ್ ನನ್ನ ಮಗಳು ಇದೆ ಇಲ್ದರದೆಲ್ಲ ಸುಳ್ಳು ಹೇಳ್ಕೊಂಬತ್ತಿದ್ಯಲ್ಲ, ನಿನ್ ಮಗಂದು ನೇಹುಂದು ಲೇ ಪೂರ್ತಿ ಫೋನಾಗೆಲ್ಲ ಬರ್ಬೇಕು. ಬಿಡ್ತೀನಿ ಬಾ.
ಬಿಡು ಕಂಟಿ ಬಿಡು, ಯಾರಾದ್ರೂ ನೋಡಿದ್ರೆ ಏನು ಅನ್ಕೊಂತಾರೆ ಬಿಡು.
ನೋಡು ನೋಡು, ಅಭಿ ಪಿಕ್ಚರ್ ಕೆ ಬಾಕಿ ಹೋತಾ ಹೇ, ನೋಡು ನೋಡೆ. ಏ ಅರ್ಚನಮ್ಮ ನೋಡು, ನನ್ ಮಗ್ಳದ್ ಆಡ್ಕಂತಿದೆ ನೋಡು ನೋಡು. ನಿನ್ನ ಮಗ ಸ್ನೇಹನ್ ಜೊತೆ ಹೆಂಗ್ ಆಡ್ತಾನ ನೋಡು ನೋಡು.
ಏ ಏ ನನ್ನ ಮಗ ನನ್ನ ಮಗ ನೇಹನ್ ಮನೆ, ನೇಹನ್ ಜೊತೆ ಜಯಮ್ಮನ ಮನೆಯಾಗ ಇಂಥ ಕೆಲಸ ಮಾಡ್ತಾವನ.
ಇದೇನ್ ಮಾಡ್ತೀನಿ ಹೇಳಿ ಈಗ, ಇದೇನ್ ಮಾಡ್ತೀನಿ ಹೇಳಿ ಈಗ? ಪಬ್ಲಿಕ್ ಹೋಗ್ಬಿಡ್ತೀನಿ, ಎಲ್ಲಾರು ನೋಡ್ಬೇಕು, ಇಡೀ ಊರ, ಇಡೀ ಕರ್ನಾಟಕದ ಜನತೆ, ಇಡೀ ದೇಶನೇ ನೋಡ್ಬೇಕು, ನಮ್ ದೇಶ, ನಮ್ ಭಾರತ ದೇಶನೇ ನೋಡ್ಬೇಕು, ಆ ತರ ಬಿಡ್ತೀನಿ. ನಿನ್ ನನ್ ನನ್ ಮಗಳ ಬಗ್ಗೆ ಮಾತಾಡ್ತೀಯಲ್ಲ, ನನ್ ಮಗಳ ಬಗ್ಗೆ ಮಾತಾಡ್ತೀಯಲ್ಲ, ಸುಮ್ಕಿರೋಳ್ನ ಕೇಳೋಗ್ತೀಯಲ್ಲ ನೀನು ಲೌಡಿ ಮುಂಡೆ. ಬಾ ಐತಿ ನಿಂದು, ಇರು ಇರು, ನಿನ್ನೆದ್ರುಗ ಸೆಂಡ್ ಮಾಡ್ತೀನಿ, ನಿನ್ನೆದ್ರುಗ ಪಬ್ಲಿಕ್ ಹೋಗ್ಬಿಡ್ತೀನಿ, ಹುರ್ಕೊಂಡ್ ಸಾಯ್ಬೇಕು ಲೌಡಿ ಮುಂಡೆ, ಇರು ನಿನ್ಗೈತಿ.
ಅಯ್ಯಯ್ಯ ಲಕ್ಷ್ಮಿ ಲಕ್ಷ್ಮಿ, ಇಂತವ್ ಮಾಡ್ಬೇಡ ಇಂತವ್ ಮಾಡ್ಬೇಡ. ಅಯ್ಯೋ ನನ್ನ ಮಗನ ಜೀವನ ಹಾಳಾಗ್ಬಿಡುತ್ತೆ ಕಣೆ, ಬೇಡ ಕಣೆ ಬೇಡ ಕಣೆ. ಅಲ್ಲ ಕಣೆ ಅರ್ಚನಮ್ಮ, ಬೇರೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದೆ, ಇವಾಗ ನೋಡ್ದ ನಿನ್ನ ಮಗ ಎಂತ ಅಲ್ಕಟ್ ಕೆಲಸ ಮಾಡೋನೆ. ಯಪ್ಪ ನೇಹುನ ಎಷ್ಟು ಒಳ್ಳೆಯವಳು ಅನ್ಕೊಂಡಿದ್ದೆ, ಬಟ್ಟೆ ಬಿಚ್ಚಿ ಹೆಂಗ್ ಮಲ್ಕೊಂಡವಳು ಅವನ ಜೊತೆ. ಲಕ್ಷ್ಮಕ್ಕ ಒಳ್ಳೆ ಕೆಲಸನೇ ಮಾಡಿಯ ತಕ, ನಾನು ಈ ಅಮ್ಮನ ಮಾತು ಕಟ್ಕೊಂಡು ಬೈಯಕತ್ತಿದ್ದೆ, ಒಳ್ಳೆ ಕೆಲಸ ಮಾಡಿಯ, ಫೋನ್ಗೆಲ್ಲ ಬಿಟ್ಬಿಡು, ಈ ಅಮ್ಮನ ಬುದ್ಧಿನೂ ಗೊತ್ತಾಲಿ. ಏ ಏ ಹೇ ನನ್ನ ನಾನು ಡಾಕ್ಟ್ರು ನನ್ನ ಡಾಕ್ಟ್ರು ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತೆ, ನಿನ್ನ ಮಗ ಇಂಥ ಕೆಲಸ ಮಾಡ್ತಾವನೆ ಅಂತೇಳಿ. ಮಾಡಬೇಡ ಮಾಡಬೇಡ ಹಿಂಗೆ ಮಾಡಬೇಡ ಮಾಡಬೇಡ.
ಮಾಡ್ಬಾರ್ದಾ ಮಾಡ್ಬಾರ್ದಾ? ಮತ್ತೆ ನನ್ ಮಗಳಿಗೆ ಪುಡಿ ಹಾಕಿದ್ಯಾರು ಹಾಕಿದ್ಯಾರು? ಒಪ್ಕೊ ನಿಜಾನ, ಒಪ್ಕೊ ಅಂತ ಹೇಳಿದ್ದು. ಒಪ್ಕೊಂಡಿಲ್ಲ ಅಂದ್ರೆ ಈಗಲೇ ಫೋನ್ ಹಾಕ್ಬಿಟ್ಬಿಡ್ತೀನಿ, ಒಪ್ಕೊಂಡ್ಬಿಡು ಎಲ್ಲಾರ ಎದುರುಗುವ. ನನ್ ಮಗಳಗ ಮತ್ತೆ ಸಾವುಕಾರ ಮಗಂಗ ಬಟ್ಟೆ ಬಿಚ್ಚಿ ಮಲಗಿಸಿದ್ಯಾರು? ಯಾವ ಲೌಡಿ ಮುಂಡೆ? ನಿಜ ಒಪ್ಕೊಂಡ್ಬಿಟ್ರೆ ಸರಿ, ಇಲ್ಲ ಈ ಫೋನ್ ಅಂದ ಇರೋ ವಿಡಿಯೋನ ಎಲ್ಲ ಪಬ್ಲಿಕ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಈ ಪ್ರತಿಯೊಂದಕ್ಕೂ ಬಿಟ್ಬಿಡ್ತೀನಿ. ಒಪ್ಕೊ ಒಪ್ಕೊ ಅಂತ ಹೇಳಿದ್ದು.
ಏ ನಿನ್ನ ಮಗಳು ಚೀಟಿ ತಿರ್ಸ್ಕೊಳಕ ಹೋಗಿ ಮಲ್ಕೊಂಡವಳೆ, ನಾನೇನು ಮಾಡ್ಲಿ? ಓ ನನ್ನ ಕಲಿತಿದ್ದೆ, ನಾನೇನಾರು ಮಾಡಿನ, ನಾನೇನಾರು ಬಿಟ್ಟಿನ?
ಏಯ್ ಇಂಥವೆಲ್ಲ ಮಾತ್ ಕಿತ್ತಾಡಿ ಅಂದ್ರ ನೋಡು, ಫೋನ ಇರೋದೆಲ್ಲ ಎಲ್ಲಾರ್ ಫೋನ್ಗೂ ಹೋಗ್ಬಿಡ್ತಾವ. ಒಪ್ಕ, ನಿಜ ಒಪ್ಕ. ನಮ್ಮೂರಾಗ ಮದ್ದು ಬರೋ ಔಷಧಿದು ಎಲ್ಲ ಡಾಕ್ಟ್ರಿಗೆ ಮಾತ್ರ ಗೊತ್ತಿರ್ತಾವ. ನಮ್ಮೂರಾಗ ಡಾಕ್ಟ್ರ್ ಮುಂಡೆ ನೀನೊಬ್ಳಿಯೇ ಲೌಡಿ ಮುಂಡೆ, ನನಗೆ ಗೊತ್ತೈತಿ. ನಿಜ ಒಪ್ಕ, ಒಪ್ಕೊಂಬಿಡು ಅಂತ ಹೇಳಿದ್ದು. ಒಪ್ಕೊಂಡಿಲ್ಲ ಅಂದ್ರೆ ಈ ಗಂಟೆಲ್ಲ ಬಿಟ್ಬಿಡ್ತೀನಿ ಫೋನ್ಗ, ಬಿಡು ಒಪ್ಕ.
ಏ ಮಾಡ್ದಿರೋದು ಹಂಗೆ ಒಪ್ಕೊಂಡ್ಬಿಡ್ತಾರೆ, ಹೆಂಗೆ ಒಪ್ಕೊಂಡ್ಬಿಡ್ತಾರೆ? ಓ ನೀನು ಹೇಳಿದ ತಕ್ಷಣ ಹೆಂಗೆ ಒಪ್ಕೊಂಡ್ಬಿಡ್ತಾರೆ? ನಾನೇನು ಇದೆಲ್ಲ ಮಾಡಿಲ್ಲ, ನಾನು ಒಪ್ಕೊಳಕಿಲ್ಲ ಒಪ್ಕೊಳಕಿಲ್ಲ.
ನಮ್ಮೂರಾಗ ಡಾಕ್ಟ್ರ್ ಲೌಡಿ ಮುಂಡೆ ನೀನೊಬ್ಳೇ ಇರೋದು, ನನಗೆ ಗೊತ್ತೈತಿ. ಇದೆಲ್ಲ ನಿಂದಿರ ಪುತುರಿ ಐತಿ ಅಂತ ಗೊತ್ತೈತಿ. ಊರ್ ಜನದ ಮುಂದೆ ತೋರ್ಸೋದು ಎಷ್ಟೊತ್ತೆ? ನಿನ್ ಮಗನ್ ಫಸ್ಟ್ ವಿಡಿಯೋ ಬಿಡ್ತೀನಿ ಇರು. ವಿಡಿಯೋ ಬಿಟ್ಟು ನಿನ್ ಮಗನ್ನ ಸರಿಯಾಗಿ ಇಡ ಪೆಟ್ಟಿಸಿದ್ರ ಮಗಳ ನಿನ್ಗ ಊರವರೆಲ್ಲ ಬೈದ್ರ ನಿನ್ಗ? ನನ್ ಮಗಳ ಬಗ್ಗೆ ಮಾತಾಡ್ತಿ, ನನ್ ಮಗಳ ಬಗ್ಗೆ ಏನೇ ಗೊತ್ತು ನಿನ್ಗ? ಏನ್ ಗೊತ್ತು? ಹಾ, ಸಾವುಕಾರನ್ ಮಗ ಲವ್ ಮಾಡಿದ್ರು ಇಷ್ಟಪಡ್ತಾನೆ ಅಂತ ಹೇಳಿದ್ರು. ನನ್ ಮಗಳು ಒಂದಿನ ಏನಂದಿದ್ದು ಗೊತ್ತಾ? ನಮ್ಮವ್ವ ನಮ್ಮಪ್ಪ ನಮ್ಮವ್ವ ತೋರ್ಸಿದ್ದ ಹುಡುಗಿನ ಮದುವೆ ಆಗುದು ಹುಡುಗನ ಅಂತ ಹೇಳಿದ್ಲು. ನನ್ ಮಗಳ ಬಗ್ಗೆ ಮಾತಾಡ್ತೇನೆ ಲೌಡಿ ಮುಂಡೆ ನೀನು. ಐತಿ ಬಾ, ಇವತ್ತು ಊರವರೆಲ್ಲ ಬಂದು ಉಗಿಬೇಕು ಬಾ, ನಿಂಗೆ ಐತಿ.
ಆ ವಿಡಿಯೋ ಬಿಡ್ತೀನಿ ಅಂತ ತಕ್ಷಣ ಇಲ್ಲಿ ಯಾರು ಎದ್ರಕೊಂಬಿಡಲ್ಲ ಕಣೆ, ಬಿಟ್ಕೊಂಡು ಹೋಗಿ, ನನ್ನ ಮಗ ಗಂಡ್ಸು ಕಣೆ, ಒಬ್ಳ ಹತ್ರ ಅಲ್ಲ ನೂರು ಮಂದಿ ತಕೋಯ್ತಾನ. ಅದೇ ಹೇಳು, ಯಾರ ಮನೆ ಮನೆ ಬರದಿ ಹೋಯ್ತದ, ನಂದೇನಾರು ಹೋಯ್ತದಾನೆ, ಹೋದ್ರ ಹೋಗುತ್ತೆ ತಕಳೆ, ನಾ ಏನು ತಲೆ ಕೆಡ್ಸ್ಕೊಳಕಿಲ್ಲ. ಬಿಟ್ಕಳೆ, ಬಿಟ್ಕೊಂಡು ಹೋಗಿ. ಏ ಲೌಡಿ ಬಿಟ್ಕ, ನಿನ್ನ ಮಗ ನಿನ್ನ ನಿಮ್ಮ ಮನೆದೇ ಮನೆ ಮನೆದೇ ಹೋಗೋದು, ನಂದೇನು ಹೋಗಕ್ಕಿಲ್ಲ ಬುಡೆ.
ನೀನ್ ಇಷ್ಟು ಹೇಳಿದ್ಯಾ ಅಂದ್ರೆ ಅರ್ಚನಮ್ಮ, ನಿನ್ ಮಗಂದ ಇಡೀ ಪಬ್ಲಿಕ್ ಹೋಗ್ಬಿಡ್ತೀನಿ ವಿಡಿಯೋನ, ಎಲ್ಲಾರು ನೋಡ್ಲಿ. ಯಾರ ಮನೆ ಮರ್ಯಾದೆ ಹೋಗುತ್ತೆ ಯಾರದ್ ಬಿಡುತ್ತ ಗೊತ್ತಾಗುತ್ತಾ? ನೇಹ ನಿನ್ ಮನೆ ಒಳಗ್ ಬಂದು ಸೊಸೆಯಾಗಿ ನಿನ್ನ ಪೆಡ್ತಾಳ, ಸರಿಯಾಗಿ ಮಾಡ್ತಾಳೆ. ಇರು ಒಂಚೂರು ಮಾಡ್ತೀನಿ, ಒಂಚೂರು ಇರು.
ಲೌಡಿ ಮುಂಡೆ ಹೆಂಗ್ ವಿಡಿಯೋ ಮಾಡಿ ಮಾಡಿ ಇಕ್ಕಂದವಳೆ.
ಫೇಸ್ಬುಕ್ ಬಿಟ್ಟೆ, ಇನ್ಸ್ಟಾಗ್ರಾಮಲ್ಲಿ ಬಿಟ್ಟೆ, ಯೂಟ್ಯೂಬಲ್ಲಿ ಬಿಟ್ಟೆ. ಅರ್ಚನಮ್ಮ, ವೇಟ್ ಅಂಡ್ ವಾಚ್.
ಏ ಏ ಇವತ್ತು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಆಡ್ಬೋದು ಕಣೆ, ನಿನ್ನ ಮಗಳ ಜೀವನ ಹೆಂಗಾಗುತ್ತೆ ನೋಡುವೆ ರೇ ಇರೇ.
ನೋಡೆ ನೋಡೆ, ನನ್ನ ಮಗಳ ಜೀವನ ಏನಾಗುತ್ತೆ ಅಂತೇಳಿ. ನೀನ್ ಮಾಡಿರೋ ಲೌಡಿ ಮುಂಡೆ, ನೀನ್ ಮಾಡಿರೋ ಕೆಲ್ಸಕ್ಕೆ ಸಾವುಕಾರ ಮನೆಗೆ ಸೊಸೆಯಾಗಿ ಹೋಯ್ತಾವಳ. ಇನ್ನ ಚೆನ್ನಾಗೆ ಬದುಕ್ತಾಳ ನನ್ನ ಮಗಳು. ಮಾಡ್ತೀನಿ ಇರು ಒಂಚೂರು. ನಿಂದ ನಂದ ಅಲ್ಸ್ಕೊಳ್ಳಲ್ಲ ಕಣೆ, ನಿಂದೆ ಅಲ್ಸ್ಕೊಳ್ಳೋದು ಬದ್ದೆ. ನೋಡುವೆ, ಸುಮ್ಮನಿರು ಲೌಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.